ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಾಳಜಿಯ ಕನ್ನಡಿಗ ಜ಼ಮೀರ್ ಅಹಮದ್. ಮೈಸೂರಿನ ಇಲವಾಲ ಪಟ್ಟಣ ಪಂಚಾಯತಿಗೆ ಒಳಪಡ್ತಕ್ಕಂತಹ ಸ್ಥಳ ಇದು. AR Properties ಅಂತ ಹೇಳಿ ನನ್ನ ಸ್ನೇಹಿತರು ಅಜಯ್ ಸರ್ ಮತ್ತು ರಾಮಕೃಷ್ಣ DD ಅಂತ ಹೇಳ್ಬಿಟ್ಟು ಅವರಿಬ್ಬರು ಸೇರಿ AR Properties ಅಂತ ಹೇಳಿ ಒಂದು ಡೆವಲಪರ್ಸ್ ಇದು ಮಾಡ್ತಾ ಇದ್ದಾರೆ ಸೈಟ್ಗಳಿಗೆ ಸಂಬಂಧಪಟ್ಟ ಹಾಗೆ. ಮೈಸೂರು ಭಾಗದಲ್ಲಿ ಈಗಾಗಲೇ ಭಾಳಷ್ಟು ಕಡೆ ಆ ರೀತಿ ಸೈಟ್ಗಳನ್ನು ಪರ್ಚೇಸ್ ಮಾಡಿ ಲೇಔಟ್ಗಳನ್ನು ಮಾಡಿ ಸೈಂಟಿಫಿಕಲಿ ಅದರಲ್ಲೂ ಮತ್ತು ಯಾವುದೇ ತಕರಾರು ಇಲ್ಲದೆ ಇರತಕ್ಕಂತಹ ಪ್ರಾಪರ್ಟೀಸ್ಗಳನ್ನು ಮಾಡಿಕೊಟ್ಟು ಎಲ್ರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಭಾಳ ನಾನು ಇಲ್ಲ ಒಂದು ಸೈಟ್ ತೆಗಿಬೇಕು ಮೈಸೂರು ಭಾಗದಲ್ಲಿ ಅನ್ನೋರಿಗೆಲ್ಲ ಯಾವುದೇ ತಕರಾರು ಇರಬಾರ್ದು, ಈಸಿಲಿ ಆಗಬೇಕು ಅನ್ನೋರಿಗೆ ನಮ್ಮ ಸ್ನೇಹಿತರುಗಳು ಅದ್ಭುತವಾದಂತಹ ಕೆಲಸಗಳನ್ನು ಮಾಡಿಕೊಡ್ತಾರೆ ಆ ಲೆಕ್ಕದಲ್ಲಿ ಹೇಳಕ್ಕೋದ್ರೆ. ಈಗ ನಾನು ಹೇಳಕ್ಕೆ ಬಂದಿದ್ದಿಷ್ಟೇ, ಮೈಸೂರಿನ ಇಲ್ವಾಲ್ದ ಹತ್ರ AR Properties ಅಂತ ಹೇಳಿ ಈಗ ಹೊಸದಾಗಿ ಮತ್ತೊಂದು ಲೇಔಟನ್ನು ಮಾಡಿದ್ದಾರೆ. 30-40ಯಿಂದ ಹಿಡಿದು 20-30 ಮತ್ತು 30-50 ಹೀಗೆ ಬೇರೆ ಬೇರೆ ಸೈಟ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ರಸ್ತೆ ಸೌಲಭ್ಯ, ಈ ಥರದ್ದೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಈ ಜಾಗ ಎಲ್ಲಿದೆ ಅಂತ ಹೇಳೋದಾದರೆ, ತಾವೇನು ಬೆಂಗಳೂರು ಮತ್ತು ಕುಶಾಲನಗರ ಮಡಿಕೇರಿ ಹೋಗ್ತಕ್ಕಂಥ NH 275 ಮಾರ್ಗ ಇದೆ, ಈ ಪಕ್ಕದಲ್ಲೇ ಆಗಿರ್ತಕ್ಕಂಥದ್ದು. ಮತ್ತೊಂದು ಯಾವುದದು ಇದು ಎಂಥ ಸಾಗರ, ಕುಬೇರಾನಂದ ಸಾಗರ ಲೇಔಟ್ ಏನಿದೆ ಅದು ಇಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥದ್ದು.
ಕುಬೇರ್.
ಮತ್ತು ಇನ್ಫೋಸಿಸ್, ಬೆಮೆಲ್ ಈ ಎಲ್ಲವೂ ಕೂಡ 3-4 ಕಿಲೋಮೀಟರ್ ಅಂತರದಲ್ಲಿದೆ. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಹೊಸ ಝೂ ಏನಾಗಿದೆ ಅದು ಬಹಳ ಹತ್ತಿರದಲ್ಲೇ ಇರ್ತಕ್ಕಂಥದ್ದು. ಇಂತಹ ಈ ಜಾಗ ಏನಿದೆ ಸಿಟಿಗೆ ತುಂಬ ಹತ್ತಿರವಾಗಿದೆ ಮತ್ತು ಶಾಂತವಾದಂತಹ ಸ್ಥಳ ಮತ್ತು ನೆಗೋಷಿಯಬಲ್ ಇದರಲ್ಲಿ ಮಾಡಿಕೊಡ್ತಾರೆ, ತಕರಾರಿಲ್ಲದ ಹಾಗೆ ಭಾಳ ಬೇಗ ನಿಮ್ಮ ಕೆಲಸವನ್ನು ಮಾಡಿಕೊಡ್ತಾರೆ. ದಯಮಾಡಿ ಯಾರಾದರೂ ಹೆಚ್ಚು ಆಸಕ್ತಿ ಇರ್ತಕ್ಕಂಥವ್ರು ಇದ್ದರೆ ಆ ಡೀಟೇಲ್ಸ್ನ ನಾನು ಫೋನ್ ನಂಬರ್, ಕಾಂಟ್ಯಾಕ್ಟ್ಸ್ ನಂಬರ್ನ ನಾನು ಈ ವಿಡಿಯೋ ಜೊತೆಗೆ ಟ್ಯಾಗ್ ಮಾಡ್ತೀನಿ. ದಯಮಾಡಿ ಬನ್ನಿ. ಈ ಪ್ರಾಪರ್ಟೀಸ್ಗಳಲ್ಲಿ ಭಾಳ ಲಿಮಿಟೆಡ್ ಸೈಟ್ಗಳಿದ್ದಾವೆ, ಅವುಗಳನ್ನು ನೀವು ಪಡ್ಕೊಳ್ಳಿ. ನನ್ನ ಸ್ನೇಹಿತರೆ ಆದ್ದರಿಂದ ನಾನೇ ನಿಮಗೆ ಗ್ಯಾರಂಟಿ. ಆ ನಿಟ್ಟಿನಲ್ಲಿ ಒಂದ್ಸಲ ನೀವು ಇನ್ನೊಂದ್ಸಲ ನೋಡಿ.
275. ಬ್ಯಾಂಕ್ ಸಾಲ, ಬ್ಯಾಂಕ್ ಲೋನ್ ಆಗಿ.
ಮತ್ತೊಂದು ತೀರಾ ಹಣ, ಸಂಪೂರ್ಣ ಹಣ ಪಾವತಿ ಮಾಡೋಕ್ಕಾಗಲ್ಲ ಅಂದರೆ ಬ್ಯಾಂಕ್ ಲೋನ್ ವ್ಯವಸ್ಥೆನೂ ಕೂಡ ಮಾಡಿಕೊಡ್ತಾರೆ. ನಿಮ್ಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರ ಕೊಡಿಸೋ ಜವಾಬ್ದಾರಿ ನಂದು. ಸೊ ಹಾಗಾಗಿ ಈಗಾಗಲೇ ಹೇಳಿದ್ದೀನಿ ನಾನು, 275 ನ್ಯಾಷನಲ್ ಹೈವೇ ಹೋಗ್ತಕ್ಕಂತಹ ರಸ್ತೆ ಭಾಗದಲ್ಲಿ ಇರ್ತಕ್ಕಂತಹ ಲೇಔಟ್ ಇದು.
ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ.
ದಯಮಾಡಿ ಬನ್ನಿ, ನಿಮಗೆ ಅನುಕೂಲ ಆಗ್ತಕ್ಕಂತಹ ರೀತಿಯಲ್ಲಿ ಮನೆ ಕಟ್ಕೊಳ್ಳೋಕ್ಕೆಲ್ಲ ಉತ್ತಮವಾದ ವಾತಾವರಣ. ಬಹುತೇಕ ಈ ಭಾಗದಲ್ಲಿ ಭಾಳಷ್ಟು ಲೇಔಟ್ಗಳಾಗಿ ಸರ್ಕಾರಿ ನೌಕರರೆಲ್ಲ ಇಲ್ಲಲ್ಲೇ ಈಗಾಗಲೇ ಮನೆಗಳನ್ನು ಕಟ್ಕೊಂಡು ವಾಸವಾಗಿದ್ದಾರೆ. ಸಿಟಿಯಿಂದ ಒಂದು ಸ್ವಲ್ಪ ಹೊರಗಡೆ ಇರಬೇಕು ಅಂತ ಬಯಸೋರ್ಗಂತೂ ಅತ್ಯುತ್ತಮವಾದ ಸ್ಥಳ. ನನಗನ್ಸುತ್ತೆ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟು ಈ ಸೈಟ್ಗಳಿಗೆ ಅರ್ಜಿ ಸಲ್ಲಿಸ್ತೀರಿ. ಅರ್ಜಿ ಸಲ್ಲಿಸೋದಕ್ಕೆ ಮತ್ತಿನ್ನೇನು ಮಾಡಬೇಕಾಗಿಲ್ಲ, ಒಂದು ಫೋನ್ ಮಾಡಿ, ನಾನು ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ಅನುಕೂಲ ಆಗುತ್ತೆ. ನಮಸ್ಕಾರ.